ಓಕೆ, ನಿನ್ನೆ ಅಷ್ಟೇ ನಾವು ಒಂದು ದೊಡ್ಡ ಮಟ್ಟದ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಆಂಟಿ ಎಸ್ಕೇಪ್ ಸ್ಟೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಗಂಡ ಬಂದ್ರು, ಮಕ್ಕಳು ಬಂದ್ರು, ಸ್ಟುಡಿಯೋದಲ್ಲಿ ಮಾತಾಡಿದ್ರು, ಅಮ್ಮನ್ನ ಗೋಗರೆದು ಕರೆದ್ರು ಮಕ್ಕಳು, ಅಮ್ಮ ಬಾ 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 ಅಂತ. ಏನಾಯ್ತು, ಅಮ್ಮ ಏ ಯಾವ ರೀತಿಯಾಗಿ ಆನ್ಸರ್ ಕೊಟ್ರು ಲೈವ್ ಅಲ್ಲಿ, ಜೊತೆಗೆ ಸಂತೋಷ್ ಎನ್ನುವಂತ ವ್ಯಕ್ತಿ ಏನ್ ಹೇಳ್ದ. ಸೊ ಅಮ್ಮ ಬಂದ್ರು. ಹಾಗಾದ್ರೆ ಒಂದು ಅಪ್ಡೇಟ್ ಸಿಗ್ತಾ ಇದೆ, ಮೂರು ಮಕ್ಕಳನ್ನ ಹೊತ್ತು ಹೆತ್ತು ಬಿಟ್ಟೋಗಿದ್ ಯಾಕೆ? ರೆಬೆಲ್ ಟಿವಿಯಲ್ಲಿ ಗಂಡ ಮಂಜುನಾಥ್ ಗೋಳು, ಬಂದು ಬಿಡು ಚಿನ್ನಿ ಅಂತ ಗೋಳಾಡ್ತಿದ್ದಾರೆ. ಗಂಡನ ಕಣ್ಣೀರ ಕೋಡಿ ಹರಿದೋಗ್ಬಿಟ್ಟಿದೆ. ಅತ್ತು ಕರೆದ್ರು ಕರ್ಗ್ಲಿಲ್ಲ, ಕಂದನ ಕೂಗು ಕೇಳಲಿಲ್ಲ. ಆಗಿದ್ದು ಮರ್ತು ಬಿಡು, ಹೊಸ ಜೀವನ ಮಾಡೋಣ ಬಾ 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 ಅಂತ ಗಂಡ ಗೋಗರ್ದ್ಕೊಂಡು ಕರ್ಕೊಂಡಿದ್ದಾನೆ. ಕಣ್ಣೀರಿಟ್ಟು ಕರೆದ್ರು ಕರಗ್ಲಿಲ್ಲ ಹೆಂಡತಿ ಲೀಲಾವತಿ. ಮಕ್ಕಳ ಕೂಗಿಗೆ ನೋ ರೆಸ್ಪಾನ್ಸ್. ಅಬ್ಬಾ, ಎಂತ ತಾಯಿ ನೋಡಿ, ಮೂರ್ ಮಕ್ಕಳನ್ನ ಎತ್ತಿದ್ದಾರೆ, ಮಕ್ಕಳು ಗೋಗರ್ದು ಕರ್ಕೊಳ್ತಾ ಇದ್ದಾರೆ ಬನ್ನಿ ಅಮ್ಮ ಅಂತ. ಒಂದ್ ಕಡೆ ಗಂಡ ಆಗಿದ್ದಾಗೋಯ್ತು, ಎಲ್ಲಾ ಮರ್ತು ಬಿಟ್ಟು ಒಂದ್ ಒಳ್ಳೆ ಸಂಸಾರ ಮಾಡೋಣ ಬಾ ಅಂತ ಕರ್ತಾ ಇದ್ರು ಕೂಡ ಬರೋಕ್ ರೆಡಿ ಇಲ್ಲ. ಇದೇ ತರ ಕೌಟುಂಬಿಕ ಕಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಇದ್ವಿ, ಡಿವೋರ್ಸು ಮತ್ತೊಂದು ಮಗದೊಂದು.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ ಡಿವೋರ್ಸ್ ಕೊಟ್ಟು ಹೋಗಿಲ್ಲ ಆಕೆ ಅಂತ ಮೇಲ್ನೋಟ ಕಂಡು ಬರ್ತಾ ಇರುವಂತದ್ದು, ಮಂಜುನಾಥ್ ಆರೋಪ ಮಾಡ್ತಾ ಇರುವಂತದ್ದು.
ಹ್ಮ್
ಡಿವೋರ್ಸ್ ಕೊಟ್ಟೆಲ್ಲ ಹೋಗಿದ್ರೆ ಕಾನೂನು ಪ್ರಕಾರ ಯಾರಿಗೇನು ಮಾಡೋಕ್ ಆಗ್ತಾ ಇಲ್ಲ.
ಹೌದು ಹೌದು
ಆದ್ರೆ ಡಿವೋರ್ಸ್ ಕೊಡದೆ ಹೋಗಿದ್ದಾಳೆ.
ಹ್ಮ್
ಒಂದ್ ಕಡೆ ಮೂರು ಮಕ್ಕಳಿದ್ದಾವೆ, ಹೆಣ್ಮಗುನ್ ಕರ್ಕೊಂಡು ಹೋಗಿದ್ರು, ಇನ್ ಎರಡು ಗಂಡು ಮಗು ಇದೆ, ಅವ್ರ ಗತಿ ಏನು?
ಹ್ಮ್
ಊಟ ತಿಂಡಿ ಶಾಲೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಎಲ್ಲವೂ ಕೂಡ ಇರುತ್ತೆ. ಆದ್ರೆ ಇಲ್ಲಿ ಏನು ಆಗ್ತಾ ಇಲ್ಲ. ತಾನೊಬ್ನೇ ಏನ್ ಮಾಡೋದು, ನಾನು ಉದ್ಯೋಗಕ್ಕೆ ಹೋಗ್ಬೇಕು, ಕಾರ್ ಡ್ರೈವರು, ಆದ್ರೆ ಅಲ್ಲಿಗೂ ಹೋಗೋಕ್ಕೂ ಆಗ್ತಿಲ್ಲ, ಮಕ್ಕಳು ನೋಡ್ಕೊಳ್ಳೋಕ್ಕೂ ಆಗ್ತಿಲ್ಲ. ಕೊನೆ ಪಕ್ಷ ಬಾ, ಆಗಿದ್ದೆಲ್ಲ ಮರ್ತು ಬಿಟ್ಟು ಒಂದೊಳ್ಳೆ ಸಂಸಾರ ನಡ್ಸೋಣ ಅಂತ ಹೇಳಿದ್ರು ಕೂಡ, ಎಷ್ಟೇ ಗೋಗರ್ದ್ರು ಕೂಡ ಲೈವ್ನಲ್ಲೇ ಮಕ್ಕಳು ಕರೆದ್ರು, ಅಮ್ಮ ಬಾ ಬಾ ಅಮ್ಮ ನನ್ಗೆ ನೀನ್ ಬೇಕು ಅಂತ ಹೇಳಿದ್ರು ಕೂಡ, ಏನೋ ಪೊಲೀಸ್ ಸ್ಟೇಷನ್ ಹಾಗೆ ಹೇಳಿದ್ಯಾ, ಇವಾಗ ಹೀಗೆ ಹೇಳ್ತಿದ್ಯಾ, ನಾನು ಬರಲ್ಲ.
ಹ್ಮ್ ಹೌದು,
ಇದು ತಾಯಿ. ಈಗ ಮಕ್ಕಳಿಗೆ ಈ ತಾಯಿಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ, ಶಾಲೆಕ್ಕಿಂತ ಮುಂಚೆ.
ತಾಯಿಯೇ ಮೊದಲ ಗುರು.
ಹೀಗೆ ಮಾಡಿದ್ರೆ ಮುಂದಿನ ಬಕ್ ಮಕ್ಕಳ ಭವಿಷ್ಯ ಯಾವ ರೀತಿಯಾಗಿ ಹೋಗುತ್ತೆ? ನೆಕ್ಸ್ಟ್ ಅಪ್ಡೇಟ್ಸ್ ಒಂದು.
ನೋಡಿ, ನನ್ನ ದೇವತೆ ನೀನು, ದೇವತೆ ನೀನು, ದೇವತೆ ದೇವತೆ ಬಾ, ನನ್ನ ದೇವತೆ ನೀನು ನನಗೆ ಬೇಕು ಬೇಕು ಅಂದ್ರು ಕೇಳಲಿಲ್ಲ.
ಹ್ಮ್
ಅಮ್ಮ ಅಮ್ಮ ವಾಪಸ್ ಬಾರಮ್ಮ, ವಾಪಸ್ ಬಾರಮ್ಮ ಅಂತ ಮಕ್ಕಳು ಗೋಗರದ್ರು ಕೂಡ ಏ ನಾನು ಬರಲ್ಲ, ಸತ್ರು ಬದುಕಿದ್ರು ಅವನ ಜೊತೆನೆ ಅಂದು ತಾಯಿ.
ಹ್ಮ್
ಗಂಡ ಬಿಟ್ಟಾಕಿ ಮಕ್ಕಳಿಗೋಸ್ಕರನಾದ್ರೂ ಮನಸ್ಸು ಕರಗ್ಲಿಲ್ವಲ್ಲ. ಅಮ್ಮ ಬೇಕು ಅಂತ ಬಿಕ್ಕಿ ಬಿಕ್ಕಿ ಹತ್ವು ಮಕ್ಕಳು, ಅಮ್ಮ ಬಂದ್ಬಿಡಮ್ಮ ಅಂತ ರೆಬೆಲ್ ಟಿವಿ ಲೈವ್ನಲ್ಲಿ ಕೂಗಿ ಕರೆದ್ರು, ಗೋಗರೆದ್ರು. ನನಗೆ ಅಮ್ಮ ಬೇಕು ಅಮ್ಮ ಬೇಕು ಅಂತ ಆ ಕಂದಮ್ಮಗಳು ಅಳಲು ತೋಡ್ಕೊಂಡ್ವು. ಮಕ್ಕಳ ಕೂಗಿಗೆ ಅಮ್ಮನ ಕರುಳು ಕಿವುಚ್ಲೂ ಇಲ್ಲ, ಕರಗ್ಲೂ ಇಲ್ಲ.
ಲೈವ್ ನಲ್ಲಿ ಮಕ್ಕಳು ಕಣ್ಣೀರಿಟ್ಟು, ಗಂಡ ಕಣ್ಣೀರಿಟ್ಟ, ಬಾರೇ ನನ್ನ ದೇವತೆ ಅಂದ. ದೇವತೆ ಬರ್ಲಿಲ್ಲ. ತಾಯಿಯ ಧ್ವನಿ ಕೇಳಿ ಕಣ್ಣೀರಿಟ್ಟ ಮಕ್ಕಳು ಅಮ್ಮನ ಮಾತು ಕೇಳ್ತಿದ್ದ ಹಾಗೆ ಮಕ್ಕಳು ಹತ್ಬಿಟ್ವು ಕಣ್ರಿ. ಹೆತ್ತ ಮಗ ಕರೆಯುತ್ತಿದ್ರು, ತಾಯಿ don't care. Next ಹಂಗೆ ಕಂಟಿನ್ಯೂ ಮಾಡಿ ಲೈವ್ ನಲ್ಲೇ ಗಂಡನಿಗೆ ಲೀಲಾವತಿ ಕ್ಲಾಸ್ ತಗೊಂಡ್ಬಿಟ್ರು.
ನೋಡಿ, ಲೈವ್ ನಲ್ಲಿ ಗಂಡನೊಂದಿಗೆ ಹೆಂಡತಿ ಲೀಲಾವತಿ ಟಾಕ್ ವಾರ್ ಶುರುವಾಯ್ತು. ಬದುಕಿದ್ರು ಇವನ್ ಜೊತೆನೆ, ಸತ್ರುನೂ ಕೂಡ ಇವನ್ ಜೊತೆನೆ. ಸಂತು ನನಗೆ ಬಾ ಅಂತ ಕರೆದಿಲ್ಲ, ನಾನೇ ಹೋಗಿದ್ದು, ನನ್ನ ಬದುಕು ನನ್ನ ಇಷ್ಟ. ಗಂಡನೊಂದಿಗೆ ಟಾಕ್ ವಾರ್ ಇದು ಲೈವ್ ನಲ್ಲಿ. ರೆಬೆಲ್ ಟಿವಿ ಒಂದು ಇಂಟರ್ವ್ಯೂ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಆಫೀಸಿಗೆ ಕಾಲ್ ಮಾಡಿಬಿಟ್ರು ಸಂತೋಷ್ ಅವರು. ಸಾಕಷ್ಟು ಮಾತನಾಡಿದ್ರು ಸಂತೋಷ್ ಅವರು, ಇದ್ರ ಬಗ್ಗೆ ಕ್ಲಾರಿಟಿ ಕೊಡುವಂತ ಪ್ರಯತ್ನ ಮಾಡಿದ್ದು. ಅದಾದ ನಂತರ ಅದು ಹೋಗ್ತಾ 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 ಲೀಲಾವತಿಯವರೇ ಬಂದ್ಬಿಟ್ರು ಲೈನ್ಗೆ. ಶುರು ಮಾಡ್ಕೊಂಡ್ರು ಗಂಡನ್ಗೆ ಅಲ್ಲೇ ಕ್ಲಾಸು, ನಾನು ಬರಲ್ಲ, ಸತ್ರು ಇದ್ರೂ ಕೂಡ ನಾನು ಸಂತೋಷ್ ಜೊತೆಗೆ ಇರ್ತೀನಿ, ನಾನು ಯಾವುದೇ ಕಾರಣಕ್ಕೂ ಕೂಡ ಬರಲ್ಲ ಅಂತ ಹೇಳ್ತಿದ್ರು. ಮಂಜುನಾಥ್ ಪದೇ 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 ಬಾ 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 ಅಂತ ಕರಿತಾ ಇದ್ರು. ಇನ್ನೊಂದ್ ಕಡೆಯಲ್ಲಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಅಮ್ಮ ಬಾ ಅಮ್ಮ ಬಾ ಅಮ್ಮ, ನನ್ಗೆ ನೀನ್ ಬೇಕು ಅಮ್ಮ ಅಂತ ಹೇಳ್ತಿದ್ರು. ಆದ್ರೂ ಕೂಡ ತಾಯಿಯ ಮನಸ್ಸು ಕರಗ್ತಾ ಇಲ್ಲ. ತಾಯಿ ತನ್ನ ಮಕ್ಕಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ.
ಹೌದು.
ಹೆತ್ತ ತಾಯಿಗೆ ಹೆಗ್ಣ ಕೂಡ ಮುದ್ದು ಅಂತ ಹೇಳ್ತಾರೆ. ಸೊ ಮಕ್ಕಳಿಗೋಸ್ಕರ ಯಾರು ಬರ್ಬೋದಿತ್ತಲ್ಲ ಅಂತ ಸಮಾಜ ಕೇಳ್ತಾ ಇದೆ, ಜನ ಕೇಳ್ತಾ ಇದ್ದಾರೆ.
ಹ್ಮ್ ಮತ್ತೆ ಇವರು ಹ್ಮ್
ಮಕ್ಕಳಿಗೋಸ್ಕರ ಅಟ್ಲೀಸ್ಟ್ ಗಂಡ ಬಿಡಿ, ಅವನ್ ಏನೋ ಹಾಳಾಕೊಂಡು ಹೋಗ್ತಾನೆ, ಮಕ್ಕಳಿಗೋಸ್ಕರ ಬರ್ಬೋದಿತ್ತಲ್ಲ, ನೀನ್ ಹೆತ್ತ ಮಕ್ಕಳಲ್ವಾ, ಮೂರ್ ಮಕ್ಕಳು, ಮಕ್ಕಳಿಗೋಸ್ಕರ ಬರ್ಬೋದಿತ್ತಲ್ಲ ಅಂತ ಜನ ಕೇಳ್ತಾರೆ.
ಮತ್ತೆ
ಸಾಕಷ್ಟು ಜನ ಪಬ್ಲಿಕ್ ಕಾಲ್ ಕೂಡ ಮಾಡಿದ್ರು. ಮಂಜುನಾಥ್ಗೂ ಬುದ್ಧಿ ಹೇಳಿದ್ರು, ಬಿಟ್ಬಿಡಪ್ಪ, ನೀನು ಉಳ್ಕೊಂಡಿದ್ದೆ ದೊಡ್ಡ ಪುಣ್ಯಾತ್ಮ ನೀನು.
ದೊಡ್ಡ ವಿಷಯ.
ಯಾಕಂದ್ರೆ ಬೇರೆ ಬೇರೆ ಪ್ರಕರಣಗಳೆಲ್ಲ ನಾವು ನೋಡ್ತಾ ಇದ್ವಿ. ಗಂಡನಿಗ ವಿಷ ಕೊಟ್ಟಿದ್ದು, ಅಲ್ಲೆಲ್ಲೋ ತಗೊಂಡೋಗಿ ಮೇಲ್ಗಡೆಯಿಂದ ಜಲಪಾತದಿಂದ ದೂಡಿದ್ದು, ಹಿಂಗಿಂದೆಲ್ಲ ಆಗ್ತಾ ಇದೆ ಆಯ್ತು. ಅಂತದ್ದು ನೀವು ಉಳ್ಕೊಂಡಿದ್ದೆ ದೊಡ್ಡದು, ಹಾಗಾಗಿಲ್ಲ ಪುಣ್ಯಾತ್ಮ ಅಂತ ಪಬ್ಲಿಕ್ ಕಾಲಲ್ಲಿ ಸಾಕಷ್ಟು ಜನ ಹೇಳ್ತಾ ಇದ್ರು. ಜೊತೆಗೆ ಇಲ್ಲ ಆಗ್ತಾ ಇರುವಂತದ್ದು ಪ್ರಕರಣ ಸಾಕಷ್ಟು ವಿಭಿನ್ನತೆಯನ್ನ ಪಡ್ಕೊಂಡಿದೆ. ಡಿವೋರ್ಸ್ ಕೊಟ್ಟಿಲ್ಲ, ಡಿವೋರ್ಸ್ ಕೊಡದೆ ಒಂದು ವ್ಯಕ್ತಿ ಜೊತೆ ಹೋಗಿದ್ದಾರೆ ಅಂತ ಮಂಜುನಾಥ್ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದೇನೇ ಇದ್ರು ಕೂಡ ಎಂತದೇ ಇದ್ರು ನಾನು ಸುಧಾರಿಸ್ಕೊಂಡು ಸಂಸಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಒಂದಿಷ್ಟು ಜನ ಕವರ್ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾ ಇದ್ರು. ನೀನೇ ಐದು ವರ್ಷ ಬೇರೆಯವ್ರ ಜೊತೆ ಸಂಸಾರ ಮಾಡಿರುವಂತ ಹುಡುಗಿನ ನೀನ್ ಕರ್ಕೊಂಡ್ ಬಂದ್ ಮದ್ವೆ ಆದೆ, ಈಗ ನಿನಗೆ ಇಂಥ ಪರಿಸ್ಥಿತಿ ಬಂತು ಹನ್ನೊಂದು ವರ್ಷದ ನಂತರ, ಕರ್ಮ ರಿಟರ್ನ್ಸ್ ಅಂತ ಹೇಳ್ತಿದ್ದಾರೆ.
ಹ್ಮ್ ಅದೇ ಅದು ಅದೇ ವಿಚಾರ ಬಹಳ ಇಂಪಾರ್ಟೆಂಟು. ಯಾಕಂದ್ರೆ ನೋಡಿ, ಐದು ವರ್ಷ ಮದುವೆ ಆಗಿದ್ದು, ಆ ಮದುವೆ ಆಗಿ ಐದು ವರ್ಷ ಆಗಿತ್ತು ಆ ಹುಡುಗಿ.
ಹ್ಮ್
ಇವ್ರು ಮುಂಚೆ ಲವ್ ಮಾಡ್ತಾ ಇದ್ರು. ಆ ಗಂಡನನ್ನ ಬಿಟ್ಟು ಬಂದಿದ್ದು ಈತನ ಬಳಿ ಬಂದಿದ್ದು ಆತನಿಗೆ ಎಷ್ಟು ನೋವಾಗಿರ್ಬೇಡ, ಇವನನ್ನ ಬಿಟ್ಟು ಇನ್ನೊಬ್ಬನಿಗೆ ಹೋಗಿರೋದು ಈತನಿಗೆ ಎಷ್ಟು ನೋವಾಗಿರ್ಬೇಡ.
ಹ್ಮ್.
ಅವತ್ತು ಬಂದಾಗ ನೀನು ಬರಬೇಡ ಕಣಮ್ಮ, ನೀನು ಅಲ್ಲೇ ಇರು, ಮದುವೆ ಆಗೋಗಿದೆ ಅಂತ ಈತನೂ ಕೂಡ ಹೇಳ್ಬೋದಿತ್ತು. ಈತ ಹೇಳಲಿಲ್ಲ. ಕರ್ಮ ರಿಟರ್ನ್ಸು.